ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ನ ಸೆಕೆಂಡ್ ಪಾರ್ಟ್ ಅನ್ನು ನೋಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ most important questions current affairs ಇಪ್ಪತ್ತೈದು ಪ್ರಶ್ನೆಗಳನ್ನ ವಿವರಣೆಯೊಂದಿಗೆ ನೋಡ್ತಾ ಹೋಗೋಣ. ಸೊ ಹಿಂದಿನ ವಿಡಿಯೋದ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು. ಈ ಪ್ರಶ್ನೆಯನ್ನು ನಾನು ನಾವು ನಿಮಗೆ ಕೇಳಿದ್ವಿ, ಈ ಕೆಳಗಿನ ಯಾವ ಭಾರತೀಯ ಮಹಿಳೆ narcotics control board narco narcotics control board ಇದೆಯಲ್ಲ, I N C B ಅಂತ ನಾವು ಕರಿತೀವಿ, Indian national Indian narcotics control board ಇದೆಯಲ್ಲ, ಇದಕ್ಕೆ ಮೂರನೇ ಬಾರಿ ಆಯ್ಕೆಯಾದರು ಯಾರು ಅಂತ ಕೇಳಿದ್ವಿ. ಸರಿಯಾದ ಉತ್ತರ option D Jagjit Pavadia. Option D is the right answer. ಕೆಲವರು ಸರಿಯಾದ ಉತ್ತರವನ್ನು ಕೂಡ ನೀಡಿದ್ರಿ, ಜಗದೀತ್ ಜಗದೀಶ್ ಜಗಜೀತ್ ಪವಾಡಿಯಾ. ಆಕ್ಚುಲಿ ನಾರ್ಕೋಟಿಕ್ಸ್ ಇದೆಯಲ್ಲ, ಇಂಟರ್ನ್ಯಾಷನಲ್ ನಾರ್ಕೋಟಿಕ್ಸ್ ಕಂಟ್ರೋಲ್ ಬೋರ್ಡ್ ಇದೆಯಲ್ಲ, ಇದರ ಕೇಂದ್ರ ಕಚೇರಿ ಇರೋದು, ಕೇಂದ್ರ ಕಚೇರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಇದರ ಕೇಂದ್ರ ಕಚೇರಿ ಇರುವಂಥದ್ದು ವಿಯೆನ್ನಾದಲ್ಲಿ. ಈ ವಿಯೆನ್ನಾ ಇದೆಯಲ್ಲ, ಇದು ಆಸ್ಟ್ರಿಯಾ ದೇಶದಲ್ಲಿರುವಂಥದ್ದು. ಆಸ್ಟ್ರಿಯಾ ದೇಶದ ವಿಯೆನ್ನಾದಲ್ಲಿ I N C B international narcotics control board ಇದೆಯಲ್ಲ, ಇದರ ಕೇಂದ್ರ ಕಚೇರಿಯಾಗಿದೆ. ಇದಕ್ಕೆ ಭಾರತೀಯ ಮಹಿಳೆ narcotics control board I N C B ಇದಕ್ಕೆ ಮೂರನೇ ಬಾರಿ ಆಯ್ಕೆಯಾದವರು Jagjit Pavadia. Option D is the right answer. So ಇವತ್ತಿನ ಸೆಷನ್ ಶುರು ಮಾಡೋಣ. ವಿಶ್ವ ಪಾರಂಪರಿಕ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಏಪ್ರಿಲ್ ಹದಿನೆಂಟು. ಏಪ್ರಿಲ್ ಹದಿನೆಂಟರಂದು ವಿಶ್ವ ಪಾರಂಪರಿಕ ದಿನ, ವರ್ಲ್ಡ್ ಹೆರಿಟೇಜ್ ಡೇ ಅನ್ನ ಆಚರಣೆ ಮಾಡಲಾಯಿತು. ಆಕ್ಚುಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಥೀಮ್ ಏನಿದೆಯಲ್ಲ, ತುಂಬಾ ಸರಿ ಥೀಮ್ ಬಗ್ಗೆ ಕೇಳಿದೆ. ಯಾವುದೇ ದಿನಾಚರಣೆಗಳನ್ನ ಆಚರಣೆಯಾದ ಸಂದರ್ಭದಲ್ಲಿ ಆ ವರ್ಷ ಅದರ ಥೀಮ್ ಏನಿತ್ತು, ಥೀಮ್ ಅಂದ್ರೆ ಆ ವರ್ಷ ಅದರ ಮೇನ್ ಉದ್ದೇಶ ಏನಿತ್ತು ಅನ್ನುವಂಥ ಒಂದು ವಿಷಯ. ಸೊ ಅದರ ಥೀಮ್ ಏನಿತ್ತು ಕೇಳಿದ್ರೆ ಡಿಸ್ಕವರಿ ಅಂಡ್ ಎಕ್ಸ್ಪೀರಿಯನ್ಸ್ ಡೈವರ್ಸಿಟಿ ಅಂತೇಳಿ. ಈ ವರ್ಷದ ಥೀಮ್ ಇದೆಯಲ್ಲ, discovery and experience discovery and experience diversity ಅಂತೇಳಿ ಈ ವರ್ಷದ ಥೀಮ್ ಇದು ಡೈವರ್ಸಿಟಿ. ವಿಶ್ವ ಪಾರಂಪರಿಕ ದಿನಾಚರಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ theme discovery and experience diversity. Actually ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಏಪ್ರಿಲ್ ಹದಿನೆಂಟರಂದು, ಪ್ರತಿ ವರ್ಷ ಎರಡು ಎರಡ್ ಸಾವಿರದ ಏಪ್ರಿಲ್ ಹದಿನೆಂಟರಂದು ಆಚರಣೆ ಮಾಡಲಾಗುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ಈ ವರ್ಷ ಕೂಡ ಏಪ್ರಿಲ್ ಹದಿನೆಂಟರಂದು ಆಚರಣೆ ಮಾಡಲಾಯಿತು. ಇತ್ತೀಚೆಗೆ ಸುದ್ದಿಯಲ್ಲಿರುವ ವಿಜಿನಂ ವಿಜಿನಂ ಪೋರ್ಟ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಕೇರಳದಲ್ಲಿರುವಂಥದ್ದು. ಯಾಕಿದು ಸುದ್ದಿಯಲ್ಲಿತ್ತು ಕೇಳಿದ್ರೆ, ಇದು ಭಾರತದ ಮೊದಲ ಟ್ರಾನ್ಸ್ ಶಿಪ್ಮೆಂಟ್ ಪೋರ್ಟ್ ಆಗಿದೆ. ಭಾರತದ ಮೊದಲ ಟ್ರಾನ್ಸ್ ಶಿಪ್ಮೆಂಟ್ ಪೋರ್ಟ್, ಭಾರತದ ಮೊದಲ ಟ್ರಾನ್ಸ್ ಟ್ರಾನ್ಸ್ಶಿಪ್ಮೆಂಟ್ ಬಂದರು ಯಾವುದು ಕೇಳಿದ್ರೆ ಕೇರಳದ ವಿಜಿನಂ ಅಂತ ಗೊತ್ತಿರಲಿ, ವಿಜಿನಂ ಪೋರ್ಟ್. ಇದು ಭಾರತದ ಮೊದಲ ಮೊದಲ ಒಂದು ಟ್ರಾನ್ಸ್ ಶಿಪ್ಮೆಂಟ್ ಪೋರ್ಟ್ ಆಗಿದೆ ಭಾರತದ್ದು. So option B is the right answer. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವರ್ಲ್ಡ್ ಫ್ಯೂಚರ್ ಎನರ್ಜಿ ಸಮಿತಿ ಇದನ್ನ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಅಬುಧಾಬಿ. ಈ ಅಬುಧಾಬಿ ಇದೆಯಲ್ಲ, ಇದು U A E, United Arab ಎಮಿರೇಟ್ಸ್ನಲ್ಲಿ ಇರುವಂಥದ್ದು ಅಬುಧಾಬಿ. ವಿಶ್ವ ಯಕೃತ್ ದಿನವನ್ನ ಯಾವಾಗ ಆಚರಣೆ ಮಾಡಲಾಯಿತು? ಸರಿಯಾದ ಉತ್ತರ ಏಪ್ರಿಲ್ ಹತ್ತೊಂಬತ್ತು. ವಿಶ್ವ ಯಕೃತ್ ದಿನಾಚರಣೆ ಏಪ್ರಿಲ್ ಹತ್ತೊಂಬತ್ತರಂದು ಆಚರಣೆ ಮಾಡಲಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಿದೆ ಕೇಳಿದ್ರೆ ತುಂಬಾ ಚೆನ್ನಾಗಿದೆ ನೋಡಿ. Keep your liver healthy and disease free. Keep your liver healthy, ನಿಮ್ಮ ಯಕೃತ್ತನ್ನು ಹೆಲ್ದಿಯಾಗಿಟ್ಕೊಳ್ಳಿ ಮತ್ತು ಡಿಸೀಸ್ ಫ್ರೀ ಆ್ಯಂಡ್ ರೋಗಗಳಿಂದ ದೂರವಿರಿಸಿ. ಡಿಸೀಸ್ ಫ್ರೀ, ಡಿಸೀಸ್ ಫ್ರೀ ಅನ್ನೋದು ಈ ವರ್ಷದ ಒಂದು ಥೀಮ್ ಇದೆ. Keep your liver healthy and disease free. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಲತಾ ಮಂಗೇಶ್ಕರ್ ದೀನನಾಥ ಪುರಸ್ಕಾರ, ಭಾರತದ ಒಂದು ಅತ್ಯುನ್ನತ ಪುರಸ್ಕಾರ, ಭಾರತದ ಸಿನಿಮಾ ಕ್ಷೇತ್ರದಲ್ಲಿ ನೀಡುವಂಥ ಒಂದು ಉನ್ನತವಾದ ಪುರಸ್ಕಾರ ಇದು ಲತಾ ಮಂಗೇಶ್ಕರ್ ದೀನನಾಥ್ ಪುರಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಯಾರಿಗೆ ಸಿಕ್ತು ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ option A, option D, A ಮತ್ತು ಬಿ ಇಬ್ಬರು. ರಣದೀಪ್ ಹೂಡಾ, ರಣದೀಪ್ ಹೂಡಾ ಇತ್ತೀಚೆಗೆ ತುಂಬಾ ಸುದ್ದಿಯಲ್ಲಿದ್ರು. ಈ ರಣದೀಪ್ ಹೂಡಾ ಇದಾರಲ್ಲ, ಇವರ ವೀರ ಸಾವರ್ಕರ್ ಸಿನಿಮಾದ ನಟನೆಗೆ ಸ್ವಾತಂತ್ರ್ಯ ವೀರ ಸಾವರ್ಕರ್, ಸ್ವಾತಂತ್ರ್ಯ ವೀರ ಸಾವರ್ಕರ್ ಸಿನಿಮಾದ ನಟನೆಗೆ ಇವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಲತಾ ಮಂಗೇಶ್ಕರ್ ದೀನನಾಥ ಪುರಸ್ಕಾರ ಸಿಕ್ತು. ಯಾಕೆ ಈ ರಣದೀಪ್ ಹೂಡಾ ತುಂಬಾ ಸುದ್ದಿಯಲ್ಲಿದ್ರು ಕೇಳಿದ್ರೆ, ವೆಯ್ಟ್ ಲಾಸ್ ಮಾಡಿಕೊಂಡು ಇವರು ಈ ಸಿನಿಮಾಕ್ಕೋಸ್ಕರ ತುಂಬಾ ತೂಕವನ್ನ ಕಡಿಮೆ ಮಾಡ್ಕೊಳ್ತಾರೆ, ಸಾವರ್ಕರ್ ರೀತಿಯೇ ಕಾಣಿಸಿಕೊಳ್ಳುವಂತ ಉದ್ದೇಶದಿಂದ ಈ ಒಂದು ಸಿನಿಮಾದ ನಟನೆಗೆ ಇವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಲತಾ ಮಂಗೇಶ್ಕರ್ ದೀನನಾಥ ಪುರಸ್ಕಾರ ಆಯಿತು. ಇನ್ನು ಅಮಿತಾಬ್ ಬಚ್ಚನ್, ಅಮಿತಾಬ್ ಬಚ್ಚನ್ ಅವರು ಸಿನಿಮಾ ಕ್ಷೇತ್ರಕ್ಕೆ ನೀಡಿದಂತಹ ಜೀವಮಾನ ಸಾಧನೆಗೆ ಜೀವಮಾನ ಸಾಧನೆಗೆ ಈ ಒಂದು ಅವಾರ್ಡ್ ಅನ್ನು ನೀಡಲಾಯಿತು. ಈ ಇಬ್ಬರಿಗೆ ಈ ವರ್ಷದ ಲತಾ ಮಂಗೇಶ್ಕರ್ ದೀನನಾಥ್ ಅವಾರ್ಡ್ ಆಯಿತು. ವಿಶ್ವ ಹಿಮೋಫಿಲಿಯಾ ದಿನವನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಹದಿನೇಳು April. Option A is the right answer. Space India ಇದು ಈ ಕೆಳಗಿನ ಯಾರನ್ನ ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡಿದೆ? ಸರಿಯಾದ ಉತ್ತರ ಸಂಜನಾ ಸಾಂಗಿ. ಸಂಜನಾ ಸಾಂಗಿ ಇವರನ್ನ ಸ್ಪೇಸ್ ಇಂಡಿಯಾ ಇದೆಯಲ್ಲ, ಇದನ್ನ ಇವರನ್ನ ಅಂಬಾಸಿಡರ್ ಆಗಿ, ಬ್ರಾಂಡ್ ಅಂಬಾಸಿಡರ್ ಆಗಿ ಆಯ್ಕೆ ಮಾಡಿದೆ. I M F ಇದರ ನೂತನ ಪ್ರಬಂಧ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? I M F ಅಂದ್ರೆ ಇಂಟರ್ನ್ಯಾಷನಲ್ International Monetary Fund Monetary Fund ಇದು I M F, International Monetary Fund. ಇದರ ನೂತನ ಪ್ರಬಂಧ ನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Kristalina Georgieva. Option A is the right answer, Kristalina Georgieva. Rakesh ಶರ್ಮರ ನಂತರ ಅಂತರಿಕ್ಷಕ್ಕೆ ತೆರಳುತ್ತಿರುವ ಎರಡನೆಯ ಭಾರತೀಯ ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ರಾಕೇಶ್ ಶರ್ಮರ ನಂತರ ಅಂತರಿಕ್ಷಕ್ಕೆ ತೆರಳುತ್ತಿರುವ ತೆರಳುತ್ತಿರುವಂತಹ ಔಟರ್ ಸ್ಪೇಸ್ಗೆ ಹೋಗ್ತಿರುವಂತಹ ಎರಡನೇ ಭಾರತೀಯ ಯಾರು? ಸರಿಯಾದ ಉತ್ತರ Gopichand Thotakura. Option A is the right answer, Gopichand Thotakura. I P L cricket ಇತಿಹಾಸದಲ್ಲಿ ಅತಿ ಹೆಚ್ಚು ಅಂದ್ರೆ ಎಂಟು ಶತಕಗಳನ್ನು ದಾಖಲಿಸಿದವರು ಯಾರು? ಸರಿಯಾದ ಉತ್ತರ ಇದಕ್ಕೆ Virat Kohli. Option C is the right answer. I P L cricket ಇತಿಹಾಸದಲ್ಲಿ ಅತಿ ಹೆಚ್ಚು ಶತಕ ಅಂದ್ರೆ ಎಂಟು ಶತಕಗಳನ್ನು ದಾಖಲಿಸಿ ಮೊದಲ ಸ್ಥಾನದಲ್ಲಿದ್ದಾರೆ ವಿರಾಟ್ ಕೊಹ್ಲಿ. ರಾಷ್ಟ್ರೀಯ ಮಹಿಳಾ ಹಾಕಿ ಟೀಮ್ ಇದರ ನೂತನ ಕೋಚ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option A Harendra Simha. Harendra Simha, option A is the right answer. ವಿಶ್ವ ಸ್ವಾಸ್ಥ್ಯ ದಿನವನ್ನ ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಏಪ್ರಿಲ್ ಏಳು. Option C is the right answer. April ಏಳರಂದು ವಿಶ್ವ ಸ್ವಾಸ್ಥ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸರಿಯ ವಿಶ್ವ ಸ್ವಾಸ್ಥ್ಯ ದಿನಾಚರಣೆಯ ಥೀಮ್ ಇದೆಯಲ್ಲ, ತುಂಬಾ ಇಂಪಾರ್ಟೆಂಟ್ ಇದೆ ಇದು, my health my right. My health my right, ನನ್ನ ಆರೋಗ್ಯ ನನ್ನ ಹಕ್ಕು ಅಂತೇಳಿ ಕನ್ನಡದಲ್ಲೂ ಕೆಲವು ಸರಿ ಕೇಳ್ತಾರೆ, ಕನ್ನಡದ ಗೊತ್ತಿಲ್ಲ ನಿಮಗೆ. My health my right actually ಇದನ್ನ ಫಸ್ಟ್ ಟೈಮ್ ಆಚರಣೆ ಮಾಡಿದ್ದು ನೈನ್ಟೀನ್ ಫಿಫ್ಟಿಯಲ್ಲಿ, ಸಾವಿರದ ಒಂಬೈನೂರ ಐವತ್ತರ ಏಪ್ರಿಲ್ ಏಳರಂದು ಮೊದಲ ಬಾರಿಗೆ ವಿಶ್ವ ಸ್ವಾಸ್ಥ್ಯ ದಿನವನ್ನು ಆಚರಿಸಲಾಯಿತು ಮೊದಲ ಸಾರಿ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಶೇಷ ಸುರಕ್ಷಾ ಸಮೂಹ ಎಸ್ ಪಿ ಜಿ ಇದೆಯಲ್ಲ, ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್, ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Lavakumara. Option D is the right answer, Lavakumara. Wipro ಸಂಸ್ಥೆಯ ನೂತನ ಸಿಇಒ ಮತ್ತು ಎಂ ಡಿ ಆಗಿ ಆಯ್ಕೆಯಾದವರು ಯಾರು? Wipro very very important question, ಯಾಕಂದ್ರೆ ವಿಪ್ರೋ ಜಗತ್ತಿನ ಒಂದು ಫೇಮಸ್ ಸಾಫ್ಟ್ವೇರ್ ಕಂಪನಿ. ಇದರ ನೂತನ ಸಿಇಒ ಮತ್ತು ಎಂ ಡಿ ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Srinivasa Pallia. Option B is the right answer, Srinivasa Pallia. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎ ಟಿ ಪಿ ರ್ಯಾಂಕಿಂಗ್ನಲ್ಲಿ ನಂಬರ್ ಒನ್ ಸ್ಥಾನ ಪಡೆದವರು ಯಾರು? ಸರಿಯಾದ ಉತ್ತರ Novak Djokovic. Option B is the right answer, Novak Djokovic.
ಮಿಯಾಮಿ ಓಪನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು? Miami Open two thousand twenty four important ಇದೆ, ನೋಟ್ ನೋಟ್ ಮಾಡ್ಕೊಳ್ಳಿ. ಇದರ ಮಹಿಳಾ ಸಿಂಗಲ್ಸ್ ವಿಜೇತರು ಯಾರು ಕೇಳಿದ್ರೆ ಡೇನಿಯಲ್ ಕಾಲಿನ್ಸ್, ಡೇಲಿಯನ್ ಕಾಲಿಂಗ್ ಅಥವಾ ಡೇಲಿಯನ್ ಕಾಲಿನ್ಸ್. ಡೇಲಿಯನ್ ಕಾಲಿನ್ಸ್ ಇದಾರಲ್ಲ, ಈ ಡೇಲಿಯನ್ ಕಾಲಿನ್ಸ್ ಇವರು ಅಮೆರಿಕದ ಆಟಗಾರ್ತಿ, ಯು ಎಸ್ ಎ ಅಮೆರಿಕದ ಆಟಗಾರ್ತಿ, ಮಹಿಳಾ ಸಿಂಗಲ್ಸ್ ವಿಜೇತರು ಇವರು. ಇನ್ನು ಪುರುಷರ ಸಿಂಗಲ್ಸ್ ವಿಜೇತರು ಯಾರು ನೋಡಿದ್ರೆ ಜೆನಿಕ್ ಸಿನ್ನರ್. ಪುರುಷರ ಸಿಂಗಲ್ಸ್ ಇದರ ವಿಜೇತರು ಜೆನಿಕ್ ಸಿನ್ನರ್. ಈ ಜೆನಿಕ್ ಸಿನ್ನರ್ ಇದಾರಲ್ಲ, ಇವರು ಇಟಲಿ ದೇಶದ ಆಟಗಾರ, ಇಟಲಿ ದೇಶದ ಆಟಗಾರ. ಇನ್ನು ಪುರುಷರ ಡಬಲ್ಸ್ ವಿಜೇತರು, ವೆರಿ ವೆರಿ ಇಂಪಾರ್ಟೆಂಟ್ ಇದೆ ಇದು. ಪುರುಷರ ಡಬಲ್ಸ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಈ ಪುರುಷರ ಡಬಲ್ಸ್ ಅಲ್ಲಿ ಪುರುಷರ ಡಬಲ್ಸ್ ವಿಜೇತರಾದ ಇಬ್ಬರಲ್ಲಿ ಒಬ್ಬರು ಭಾರತೀಯರಿದ್ದಾರೆ. ಯಾರು ಕೇಳಿದ್ರೆ ರೋಹನ್ ಬೋಪಣ್ಣ, ರೋಹನ್ ಬೋಪಣ್ಣ. ಸೊ ಪುರುಷರ ಡಬಲ್ಸ್ನ ಇನ್ನೊಬ್ಬರು ಯಾರು ಕೇಳಿದ್ರೆ ರೋಹನ್ ಬೋಪಣ್ಣ ಭಾರತದವರು. ಇನ್ನೊಬ್ರು ಯಾರು ಕೇಳಿದ್ರೆ ಪುರುಷರ ಡಬಲ್ಸ್ನಲ್ಲಿ ವಿಜೇತರಾದ ಇನ್ನೊಬ್ರು ಜೋಡಿ ಯಾರು ಕೇಳಿದ್ರೆ ಅವ್ರ ಜೊತೆ ಆಡಿದ್ದು ಮ್ಯಾಥ್ಯೂ ಎಬ್ಸನ್, ಆಸ್ಟ್ರೇಲಿಯಾದ ಮ್ಯಾಥ್ಯೂ ಎಬ್ಡನ್ ಅಥವಾ ಎಬ್ಸನ್. ಸೊ ಪುರುಷರ ಸಿಂಗಲ್ಸ್ ಜೆನಿಕ್ ಸಿನ್ನರ್ ಇಟಲಿಯವರು, ಪುರುಷರ ಡಬಲ್ಸ್ ರೋಹನ್ ಬೋಪಣ್ಣ ಭಾರತ ಮತ್ತು ಮ್ಯಾಥ್ಯೂ ಎಬ್ಡನ್ ಆಸ್ಟ್ರೇಲಿಯಾ. ಮಹಿಳಾ singles Danielle Collins U S A. Option is the right answer. ಯಾವ ರಾಜ್ಯವು ಐವತ್ತಾರನೇ ರಾಷ್ಟ್ರೀಯ ಖೋಖೋ ಚಾಂಪಿಯನ್ಶಿಪ್ ಅನ್ನು ಗೆದ್ಕೊಳ್ತು? ಸರಿಯಾದ ಉತ್ತರ ಆಪ್ಷನ್ ಡಿ ಮಹಾರಾಷ್ಟ್ರ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗೋ ಗಣರಾಜ್ಯದ ಮೊದಲ ಮಹಿಳಾ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದವರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಇದು. ಕಾಂಗೋ ಗಣರಾಜ್ಯದ ಮೊದಲ ಮಹಿಳಾ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು ಇವರು. ಸರಿಯಾದ ಉತ್ತರ option A Judith Suminwa Tuluka. Judith Suminwa Tuluka. Option A is the right answer. T twenty cricket ವಿಶ್ವಕಪ್ನಲ್ಲಿ ಮುನ್ನೂರು ಕ್ಯಾಚ್ ಅನ್ನು ಹಿಡಿದು ಹಿಡಿದ ಮೊದಲ ವಿಕೆಟ್ ಕೀಪರ್ ಯಾರು? ಸರಿಯಾದ ಉತ್ತರ option A Mahendra Singh Dhoni. Option A is the right answer. Press Information Bureau P I B ಇದೆಯಲ್ಲ, ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋ ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Shefali B Sharan. Option D is the right answer, Shefali B Sharan. India's Nuclear Times ಎನ್ನುವಂಥ ಕೃತಿಯ ಲೇಖಕರು ಯಾರು? ಇತ್ತೀಚೆಗೆ ತುಂಬಾ ಸುದ್ದಿಯಲ್ಲಿತ್ತಿದ್ದು. ಸರಿಯಾದ ಉತ್ತರ ಆಪ್ಷನ್ ಸಿ, ಮೇಲಿನ ಇಬ್ಬರು ಕೂಡ ಹೌದು. ಸೌಮ್ಯ ಅವಸ್ಥಿ ಮತ್ತು ಶ್ರವಣ್ ಬರುವ ಇವರಿಬ್ಬರು ಸೇರಿ ಇಂಡಿಯಾಸ್ ನ್ಯೂಕ್ಲಿಯರ್ ಟೈಮ್ಸ್ ಎನ್ನುವಂಥ ಕೃತಿಯನ್ನು ಬರೆದರು. ಬ್ಯಾಡ್ಮಿಂಟನ್ ಏಷ್ಯಾ ಚಾಂಪಿಯನ್ಶಿಪ್ ಅಥವಾ ಏಷ್ಯನ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಹದಿನೆಂಟರ ಸಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪುರುಷರ ಸಿಂಗಲ್ಸ್ ವಿಜೇತರು ಯಾರು? ಸರಿ ಉತ್ತರ Jonatan Christie. Option B is the right answer. Jonatan Christie ಇದಾರಲ್ಲ, ಇವರು ಇಂಡೋನೇಷ್ಯಾದ ಆಟಗಾರ. ಇಂಡೋನೇಷ್ಯಾ ಯಾಕೆ ದೇಶದ ಹೆಸರನ್ನು ಹೇಳ್ತಿದೀವಿ ಅಂದ್ರೆ ಕೆಲವು ಸಾರಿ ದೇಶದ ಹೆಸರನ್ನ ಕೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಏಷ್ಯನ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ನ ವಿನ್ನರ್, ಪುರುಷರ ಸಿಂಗಲ್ಸ್ ವಿನ್ನರ್ ಜೋನಾಥನ್ ಕ್ರಿಸ್ಟಿ ಯಾವ ದೇಶದವರು ಅಂತ ಕೇಳಿದ್ರೆ ಇಂಡೋನೇಷ್ಯಾ ಅಂತ ಗೊತ್ತಿರಲಿ. ಹಾಗೆ ಮಹಿಳಾ ಸಿಂಗಲ್ಸ್ ವಿಜೇತರು, ಮಹಿಳಾ ಸಿಂಗಲ್ಸ್ ಇದೆಯಲ್ಲ, ಸೊ ಈ ಮಹಿಳಾ ಸಿಂಗಲ್ಸ್ನ ವಿಜೇತರು ಯಾರು ಕೇಳಿದ್ರೆ Wang Zhi Yi. Wang Wang Zhi Yi ಇವರು ಮಹಿಳಾ ಸಿಂಗಲ್ಸ್ ವಿಜೇತರು. ಇವರು ಚೀನಾ ದೇಶದ ಆಟಗಾರ್ತಿ, ಚೀನಾ ದೇಶದ ಆಟಗಾರ್ತಿ. ಈ ಅಂಶಗಳು ಕೂಡ ಗೊತ್ತಿರಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜಿ ಸೆವೆನ್ ಶಿಖರ ಸಮ್ಮೇಳನವನ್ನ ಎಲ್ಲಿ ಆಯೋಜನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ ಇದನ್ನ ಇಟಲಿಯಲ್ಲಿ ಮಾಡಲಾಗುತ್ತೆ. ಇಟಲಿ ದೇಶದ ಫಸಾನೋದಲ್ಲಿ ಮಾಡಲಾಗುತ್ತೆ. ಇಟಲಿ ದೇಶದ ಫಸಾನೋದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜಿ ಸೆವೆನ್ ಶಿಖರ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗುತ್ತೆ. ಇದು ಐವತ್ತನೇ ಶಿಖರ ಸಮ್ಮೇಳನ ಆಗಿದೆ. ಐವತ್ತನೇ ಜಿ ಸೆವೆನ್ ಶಿಖರ ಸಮ್ಮೇಳನವಾಗಿದೆ. ಐವತ್ತನೇ ಜಿ ಸೆವೆನ್ ಶಿಖರ ಸಮ್ಮೇಳನವಾಗಿದೆ. ಇನ್ನು ಇದರ ಬಗ್ಗೆ ಇರುವಂತಹ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನ್ ಕೇಳಿದ್ರೆ, ಇದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹದಿಮೂರರಿಂದ ಹದಿನೈದರವರೆಗೆ ಈ ಒಂದು ಶಿಖರ ಸಮ್ಮೇಳನ ನಡೆಯುತ್ತೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ನೂತನ ಡೆಪ್ಯೂಟಿ ಗವರ್ನರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಟಿ ರವಿಶಂಕರ್. ನೂತನ ಡೆಪ್ಯೂಟಿ ಗವರ್ನರ್ ಆಗಿ ಆಯ್ಕೆಯಾದರು. ಗವರ್ನರ್ ಅಲ್ಲ, ನೆನಪಿರ್ಲಿ. ಬಟ್ ರಿಸರ್ವ್ ಬ್ಯಾಂಕ್ ಬಗ್ಗೆ ತುಂಬಾ ಸರಿ ಎಕ್ಸಾಮ್ ಅಲ್ಲಿ ಕೇಳ್ತಾನೆ ಇರ್ತಾರೆ. ರಿಸರ್ವ್ ಬ್ಯಾಂಕ್ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟ್ಸ್ಗಳಿದ್ದಾವೆ. ಮೊದಲಿಗೆ ರಿಸರ್ವ್ ಬ್ಯಾಂಕ್ ಸ್ಥಾಪನೆ ಆಗಿದ್ದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸಾವಿರದ ಒಂಬೈನೂರ ಮೂವತ್ತೈದು ಏಪ್ರಿಲ್ ಒಂದರಂದು ಸ್ಥಾಪನೆ ಆಯ್ತು. ಇದು ಇಂಪಾರ್ಟೆಂಟ್ ಕ್ವಶನ್ ಇದೆ. ಇದು ಸಾವಿರದ ಒಂಬೈನೂರ ಮೂವತ್ತೈದು ಏಪ್ರಿಲ್ ಒಂದರಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರುವಂಥದ್ದು ಮುಂಬೈನಲ್ಲಿ. ಕೇಂದ್ರ ಕಚೇರಿ ಮುಂಬೈ. ಕೇಂದ್ರ ಕಚೇರಿ ಇರುವಂಥದ್ದು ಮುಂಬೈನಲ್ಲಿ. ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ ಏನ್ ಕೇಳಿದ್ರೆ ರಿಸರ್ವ್ ಬ್ಯಾಂಕ್ನ ಗವರ್ನರ್. ಇದರ ಪ್ರಸ್ತುತ ಗವರ್ನರ್ ಯಾರು ಅಂತ ಕೇಳ್ತಾರೆ. ತುಂಬಾ ಪರೀಕ್ಷೆಯಲ್ಲಿ ಕೇಳಿದ್ದಾರೆ ರಿಸರ್ವ್ ಬ್ಯಾಂಕ್ ಗವರ್ನರ್ ಬಗ್ಗೆ. ಪ್ರಸ್ತುತ ಇದರ ಗವರ್ನರ್ ಯಾರು ಕೇಳಿದ್ರೆ ಶಕ್ತಿಕಾಂತ ದಾಸ್.
ಶಕ್ತಿಕಾಂತ ದಾಸ್ ಇವರು ಪ್ರಸ್ತುತ ಇದರ ಗವರ್ನರ್ ಆಗಿದ್ದಾರೆ. ಈ ಎಲ್ಲ ಅಂಶಗಳು ಗೊತ್ತಿರಲಿ. ಕೊನೆಯ ಪ್ರಶ್ನೆಗೆ ಹೋಗೋಣ ಇವತ್ತಿನ ಸೆಷನ್ ಇದು. ಮೊದಲ ಗಲ್ಫ್ ಯೂತ್ ಗೇಮ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನಾ ಸಮಾರಂಭ ಎಲ್ಲಿ ನಡೆಯಿತು? ನೋಡಿ, ಇದು first Gulf Youth Games important ಇದೆ, ಹಾಗಾಗಿ ನೋಟ್ ಮಾಡ್ಕೊಳ್ಳಿ. ಆಪ್ಷನ್ಸ್ ಈ ರೀತಿ ಇದೆ: ದುಬೈ, ಬೀಜಿಂಗ್, ನವದೆಹಲಿ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.